ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಅಲ್ಲಿ ಈಗ ಬಿಸಿ ಬಿಸಿಯಾಗಿ ನಡೀತಿರೋ ವಿಷಯ ಏನಪ್ಪಾ ಅಂತಂದ್ರೆ, ಯಾವಾಗ ಸೀಕ್ರೆಟ್ ರೂಮಲ್ಲಿರುವಂತಹ ರಕ್ಷಿತಾ ಮತ್ತು ಧ್ರುವಂತ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಅದರಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ನಮ್ಮ ರಕ್ಷಿತನ ಅಣ್ಣಂದಿರು ಅಂತಾನೆ ಕರಿಬೋದು. ನನ್ನ ನಮ್ಮ ರಕ್ಷಿತನ ತುಂಬಾ ಪ್ರೀತಿ ಮಾಡುವಂತಹ ಅಲ್ಲಿ ಕೆಲವಷ್ಟು ಜನ ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾಳೆ ಬರ್ತಾಳೆ ಅಂತ ಕಾಯ್ತಾ ಇದ್ದಾರೆ. ನಿಜವಾಗ್ಲೂ ಆ ದೇವರು ಕೊಟ್ಟ ತಂಗಿ ಅಂತಾನೆ ಹೇಳ್ಬೋದು ಅವ್ರಿಗೆಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದ ಮಾಳು ಆಯ್ತಾ, ಮಾಳು ಅಂತೂ ರಕ್ಷಿತಾ ಬರ್ತಾಳೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ. ಮತ್ತೆ ಮಾಳುವಿನ ವ್ಯಕ್ತಿತ್ವ ಎಂಥದ್ದು ಅಂದ್ರೆ, ನಾನು ನೋಡಿದ್ದು ಲೈವಲ್ಲಿ ಚೈತ್ರ ಕುಂದಾಪುರ ಅವ್ರ ಜೊತೆ ಸೇರ್ಕೊಂಡು ಆಯ್ತಾ ಮಾಳು ನಮ್ಮ ರಕ್ಷಿತನ ಬಟ್ಟೆ ಎಲ್ಲ ನೀಟಾಗಿ ಮಡಚಿ ಆಯ್ತಾ ಇಡ್ತಾ ಇದ್ದಾರೆ, ತೆಗೆದಿಡ್ತಾ ಇದ್ದಾರೆ. ನಿಜವಾಗ್ಲೂ ಮಾಳು ಒಂಥರ ಜೆಂಟಲ್ ಮ್ಯಾನ್ ಅಂತಾನೆ ಹೇಳ್ಬೋದು. ಅದಕ್ಕೆ ನನಗೆ ಮಾಳು ಅಂದ್ರೆ ತುಂಬಾನೇ ಪ್ರೀತಿ. ಮಾಳು ನಿನ್ ಕಂಡ್ರೆ ನಂಗೆ ಒಂಥರ ಕ್ರಶ್ ಅಂತಲೇ ಹೇಳ್ಬೋದು. ನಾನು ಯಾವ ಸೀಸನ್ನಲ್ಲೂ ಆ ಥರ ಹೇಳಿಲ್ಲ. ಮಾಳು ಕಂಡ್ರೆ ಏನೋ ಒಂಥರ ಅಭಿಮಾನ ನನಗೆ. ಏಕೆ ಅಂತಂದರೆ ತುಂಬ ಒಳ್ಳೆ ವ್ಯಕ್ತಿತ್ವ, ತುಂಬ ಮೃದು ಸ್ವಭಾವದ ಮನುಷ್ಯ, ತುಂಬ ಪಾಪ್ಯುಲಾರಿಟಿ ಇದೆ ಮಾಳುಗೆ. ಬಟ್ ಎಲ್ಲೂ ಕೂಡ ಆ ಅಹಮ್ಮು, ಆ ಒಂದು ಅಹಂಕಾರನ ಯಾವತ್ತೂ ತೋರಿಸಿದ್ದಿಲ್ಲ ಮಾಳು. ನನಗೆ ತುಂಬ ಖುಷಿ ಆಯಿತು. ಮಾಳು ಅಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ ರಕ್ಷಿತನಿಗೋಸ್ಕರ. ಅದೇ ರೀತಿ ನಮ್ಮ ರಘು ಅವರು ರಘು ಅವರು ನಿಜವಾಗ್ಲೂ ರಕ್ಷಿತನ ಹತ್ರ ಒಂದು ಒಳ್ಳೆ ಬಾಂಡಿಂಗ್ ಹೊಂದಿದ್ದು, ಒಂದು ಒಳ್ಳೆ ಆಯಿತಾ ಅಪ್ಪ ಅಮ್ಮಗಳ ಒಂದು ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು ಅದು. ರಕ್ಷಿತಾ ಮಾ ಇವರಿಗೆ ರಘು ಅವರಿಗೆ ಒಂದು ಊಟ ಕೊಡೋದಾಗಲಿ, ಒಂದು ಕಾಫಿ ಕೊಡೋದಾಗಲಿ, ರಘು ಅವರೇ ಹೇಳ್ತಾರೆ, ನಾನು ಎಲ್ಲಿ ಕೂತಿರ್ತೀನಿ ಅಲ್ಲಿಗೆ ತಂದು ಕೊಡೋಳು, ನಾನು ತುಂಬ ಮಿಸ್ ಮಾಡ್ತಿದ್ದೀನಿ ರಕ್ಷಿತನ. ರಕ್ಷಿತಾ ಸೀಕ್ರೆಟ್ ರೂಮಲ್ಲಿದ್ದಾಳೆ, ಖಂಡಿತವಾಗ್ಲೂ ಅವಳು ಬರ್ತಾಳೆ ಅನ್ನೋದನ್ನ ನಮ್ಮ ರಘು ಅವರು ಹೇಳ್ತಾರೆ, ನಾನು ವೆಯ್ಟ್ ಮಾಡ್ತಿದ್ದೀನಿ ರಕ್ಷಿತನಿಗೆ ಅಂತ. ಅದೇ ರೀತಿ ರಜತ್ ರಜತ್ ಹೆಂಗೆ ಅಂತಂದ್ರೆ ಒಂಥರ ಜಾಕ್ ಫ್ರೂಟ್ ಇದ್ದಂಗೆ. ಅವ್ನು ಮಾತನಾಡೋದು ಒರಟಾಗಿರ್ಬೋದು, ಅದರ ವ್ಯಕ್ತಿತ್ವ ತುಂಬ ಒಳ್ಳೆ ವ್ಯಕ್ತಿತ್ವ. ನಿಮ್ಮೆಲ್ಲರಿಗೂ ಗೊತ್ತು ಚೈತ್ರ ಕುಂದಾಪುರ್ ರಜತ್ ಅವರು ಎಷ್ಟು ಜಗಳ ಮಾಡ್ಕೊಳ್ತಾರೆ, ಎಷ್ಟು ಮನಸ್ತಾಪ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ರಕ್ಷಿತಾ ಹೇಗೆ ರಕ್ಷಿತನ ಒಂದು ತಂಗಿ ಅಂತ ಭಾವಿಸ್ತಾರೋ ಅದೇ ರೀತಿ ಚೈತ್ರ ಕುಂದಾಪುರ ಅವ್ರನ್ನು ಕೂಡ ಒಂದು ತಂಗಿ ಥರನೇ ನೋಡ್ತಾರೆ. ಅದನ್ನು ನಾವು ಕಣ್ಣಲ್ಲಿ ನೋಡಿದ್ದೀವಿ. ಹಾಗೆ ಹೇಗೆ ಆಯ್ತಾ ನಮ್ಮ ರಜತ್ತು ಚೈತ್ರ ಕುಂದಾಪುರ ಅವ್ರನ್ನ ತಂಗಿ ಅಂತಾರೋ ಅದೇ ರೀತಿ ನಮ್ಮ ರಕ್ಷಿತನು ಕೂಡ ತಂಗಿ ಅಂತಾರೆ. ಅಂದರೆ ಒಳ್ಳೆ ಹುಡುಗಿ, ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ನಾನು ಏನೂ ಕೆಲಸ ಮಾಡಲಿಲ್ಲ ಅಂದಿದ್ರು ನಾನು ಕೂತಿದ್ದ ಜಾಗಕ್ಕೆ ಊಟ ತಿಂಡಿ ಎಲ್ಲ ತಂದು ಕೊಡೋಳು, ನಾನು ಏನು ಹೇಳಿದ್ರು ಮಾಡ್ಕೊಡೋಳು. ನಾನು ತುಂಬ ಮಿಸ್ ಮಾಡ್ತಿದ್ದೀನಿ ರಕ್ಷಿತನ. ರಕ್ಷಿತಾ ವೆರಿ ಸೂನ್ ಬರ್ತಾಳೆ, ಅವಳು ಬಂದರೆ ಪಕ್ಕ ಫೈನಾಲೇನೆ ಅಂತೇಳಿ ರಜತ್ ಅವರು ಕೂಡ ಹೇಳಿದ್ರು. ಅದೇ ರೀತಿ ನಮ್ಮ ಗಿಲ್ಲಿ ಗಿಲ್ಲಿ ಅಂತೂ ತುಂಬ ಬೇಜಾರು ಪಟ್ಕೊಂಡ್ರು. ಅಂದರೆ ರಕ್ಷಿತಾ ಎಲಿಮಿನೇಟ್ ಆಗ ಅಂತಾಳಲ್ವಲ್ಲ, ಎಲಿಮಿನೇಟ್ ಆಗ ಅಂತಾಳಲ್ವಲ್ಲ, ಹೆಂಗೆ ಎಲಿಮಿನೇಟ್ ಆದ್ಲು ಹೆಂಗೆ ಎಲಿಮಿನೇಟ್ ಆದ್ಲು ಅಂತೇಳಿ ತುಂಬಾನೇ ಬೇಜಾರು ಮಾಡ್ಕೊಂತಿದ್ರು. ಇಲ್ಲಲ್ಲ, ಇಲ್ಲೇ ಸೀಕ್ರೆಟ್ ರೂಮಲ್ಲಿ ಇದ್ದಾಳೆ ನೋಡಿ, ಇವತ್ತಲ್ಲ ಇವತ್ತು ಇಲ್ಲ ನಾಳೆ ಒಳಗಡೆ ಬಂದ್ಬಿಡ್ತಾಳೆ ಅಂತ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ ನಮ್ಮ ಗಿಲ್ಲಿಯವರು. ನಿಜವಾಗ್ಲೂ ರಘು, ಗಿಲ್ಲಿ, ಅದೇ ರೀತಿ ನಮ್ಮ ರಜತ್, ನಮ್ಮ ಮಾಳು, ನಾಲ್ಕು ಜನ ಅಣ್ಣಂದಿರು ತಂಗಿಯ ಬರುವಿಕೆಗಾಗಿ ಕಾಯ್ತಿದ್ದಾರೆ ಅಂತಾನೆ ಹೇಳ್ಬೋದು. ರಕ್ಷಿತನ ಬರುವಿಕೆಗೆ ತುಂಬಾ ತುಂಬಾ ಆಯ್ತಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿರೋರು ಇವರೇ ನಾಲ್ಕು ಜನ. ನಿಮ್ ಯಾರು ಕೂಡ ಅಷ್ಟಾಗಿ ತಲೆ ಕೆಡ್ಸ್ಕೊಂಡಿಲ್ಲ ರಕ್ಷಿತನ ಬಗ್ಗೆ. ಇವ್ರು ಮಾತ್ರ ಡೆಫಿನೆಟ್ ಆಗಿ ರಕ್ಷಿತಾ ಬರ್ತಾಳೆ, ಇಲ್ಲೇ ಸೀಕ್ರೆಟ್ ರೂಮಲ್ಲಿ ಇದ್ದಾಳೆ, ಬಂದೇ ಬರ್ತಾಳೆ ಅನ್ನೋದನ್ನ ತುಂಬಾ ತುಂಬಾ ಆಯ್ತಾ ವೆಯ್ಟ್ ಮಾಡಿ ಕಾಯ್ತಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಗಿಲ್ಲಿ ರಜತ್ ಅವರೆಲ್ಲ ಹೇಳೇ ಬಿಟ್ರು, ಬಾಯ್ ಬಿಟ್ರು. ಧ್ರುವ ಅಂತೂ ಬಂದ್ರು ಬಿಟ್ರು ನಮ್ಗೇನು ಆಗ್ಬೇಕಾಗಿರೋದಿಲ್ಲ, ಅವ್ನು ಬಂದ್ರು ಒಂದೇ ಬಿಟ್ರು ಒಂದೇ, ಅವನು ನಾವು ಮಾತೇ ಆಡಿಸ್ಲಿಲ್ಲ, ಅವನು ಹೋದ್ರೂ ನಮಗೇನು ನಮ್ಗೆ ಅಂತ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಬಟ್ ರಕ್ಷಿತಾ ಹೋಗಿದ್ದು ನಮ್ಗೊಂಥರ ತುಂಬಾನೇ ನೋವಾಗಿದೆ. ರಕ್ಷಿತಾ ಬರ್ತಾಳೆ ಅಂತ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ಓಕೆ, ಎಲ್ಲ ಹೊರಗಡೆ ಇರುವಂಥವ್ರು ಕೇಳ್ತಾ ಇರೋದು, ಮೇಡಮ್ ಯಾವಾಗ ಬರ್ತಾರೆ ರಕ್ಷಿತಾ, ಯಾವಾಗ ಬರ್ತಾರೆ, ಯಾವಾಗ ಬರ್ತೀರಾ ಬರ್ತಾರೆ ರಕ್ಷಿತಾ ಅಂತ. ನಾಳೆ ಅಂದರೆ ಬುಧವಾರ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಅಂದರೆ ಏನು ಈ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ಕ್ಷಣವೇ ನಮ್ಮ ರಕ್ಷಿತನ ಎಂಟ್ರಿ ಆಗುತ್ತೆ. ಅಂದರೆ ನಾಳೆ ಬುಧವಾರದ ಪ್ರೋಮೋದಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಅವರು ಬಿಗ್ ಬಾಸ್ ಮನೆಗೆ ಬರುವಂತಹ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ. ಯಾಕೆ ಅಂತಂದರೆ ನಾಮಿನೇಷನ್ ಅನ್ನೋ ಒಂದು ಪ್ರಕ್ರಿಯೆಯಲ್ಲಿ ಪ್ರತಿ ಸಾರಿ ಕೂಡ ಈ ಸೇಫ್ ಗೇಮ್ ಆಡುವಂಥವ್ರು ನಮ್ಮ ರಕ್ಷಿತನ ಟಾರ್ಗೆಟ್ ಮಾಡ್ತಾ ಇದ್ರು. ಹಾಗಾಗಿ ನೋಡೋಣ ರಕ್ಷಿತಾ ಇಲ್ಲದ ನಾಮಿನೇಷನ್ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದನ್ನ ನಮ್ಮ ಬಿಗ್ ಬಾಸ್ ಟೆಸ್ಟ್ ಮಾಡಿದ್ದಾರೆ. ಆದರೆ ಈ ನಾಮಿನೇಷನ್ ಪ್ರಕ್ರಿಯೆ ಹೇಗೆ ನಡೀತಿದೆ ಅಂತಂದ್ರೆ ಒಂದ್ ಸೈಡ್ ಆಗಿ ನಡೀತಾ ಇದೆ. ರಾಶಿಕಾ ನಿಜವಾಗ್ಲೂ ಫೇವರಿಸಮ್ ಮಾಡ್ತಾ ಇದ್ದಾರೆ, ಅದು ಓಪನ್ ಆಗಿ ಕಾಣ್ತಾ ಇದೆ ನಿಮಗೆ. ನಾನು ಇದ್ರ ಬಗ್ಗೆ ಹೆಚ್ಚಿಗೆ ಹೇಳಲ್ಲ, ಯಾಕೆ ಅಂತಂದ್ರೆ ಇಲ್ಲಿ ಫೇವರಿಸಮ್ ಎದ್ದು ಕಾಣ್ತಾ ಇದೆ. ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಕಾಣ್ತಾ ಇದೆ. ಇದ್ರ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳಲ್ಲ, ಯಾಕೆ ಅಂತಂದ್ರೆ ರಾಶಿಕನಿಗೆ ನಿಜವಾಗ್ಲೂ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಪ್ರಶ್ನೆ ಮಾಡೇ ಮಾಡ್ತಾರೆ. ರಾಶಿಕನ ಕ್ಯಾಪ್ಟನ್ಸಿಯಲ್ಲಿ ಆಯ್ತಾ ಯಾರಿಗೆ ಫೇವರಿಸಮ್ ಆಗಿತ್ತು ಅಂತ ಕೇಳೇ ಕೇಳ್ತಾರೆ ನಮ್ಮ ಸುದೀಪ್ ಸರ್ ಅವರು. ಆಗ ನಿಜವಾಗ್ಲೂ ಕೂಡ ರಾಶಿಕಾ ಅದ್ ಏನು ಉತ್ತರ ಕೊಡ್ತಾಳೆ ಅಂತ ನನಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ತಕ್ಷಣ ಅಂದ್ರೆ ಬುಧವಾರದ ಎಪಿಸೋಡಿನ ಅಂದ್ರೆ ನಿಮಗೆ ಬುಧವಾರ ಬೆಳಿಗ್ಗೆ ಬರುವಂತಹ ಪ್ರೋಮೋ ಇರ್ಬೋದು, ಇಲ್ಲ ಮಧ್ಯಾಹ್ನ ಬರುವಂತ ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆಗೆ ಒಂದು ಪ್ರೋಮೋ ಬರುತ್ತೆ, ಮಧ್ಯಾಹ್ನ ಎರಡು ಎರಡೂವರೆಗೆ ಒಂದು ಪ್ರೋಮೋ ಬರುತ್ತೆ. ಹಾಗಾಗಿ ನನಗೆ ಬೆಳಿಗ್ಗೆ ಪ್ರೋಮೋದಲ್ಲಿ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಮಧ್ಯಾಹ್ನ ಪ್ರೋಮೋದಲ್ಲಿ ರಕ್ಷಿತಾ ಮತ್ತು ಧ್ರುವಂತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ನಿಜವಾಗ್ಲೂ ಆ ಒಂದು ಎಂಟ್ರಿ ಏನಿದೆ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಬಿಗ್ ಬಾಸ್ ಟೀಮು ನನಗಿರುವಂಥ ಸೋರ್ಸ್ ಪ್ರಕಾರವಾಗಿ ಬಿಗ್ ಬಾಸ್ ಟೀಮು ತುಂಬಾನೇ ಡಿಫ್ರೆಂಟಾಗಿ ಪ್ಲಾನ್ ಮಾಡ್ಕೊಂಡಿದೆ ಅನ್ನೋದು ಗೊತ್ತಾಗ್ತದೆ. ಅಂದರೆ ಯುವ ರಾಣಿಯನ್ನು ಮತ್ತೆ ಬಿಗ್ ಬಾಸ್ ಮನೆಗೆ ಕರೆತರುವ ಪ್ರಯತ್ನ ಮಾಡ್ತಿದೆ ನಮ್ಮ ಬಿಗ್ ಬಾಸ್ ಟೀಮು ಅಂತಾನೆ ಹೇಳ್ಬೋದು. ಅಂದರೆ ಬಾಜಾ ಭಜಂತ್ರಿಗಳ ಸಮೇತ ರಾಣಿಯನ್ನು ಓಪನ್ ಕಾರಲ್ಲಿ ರಕ್ಷಿತನ್ನ ಬಿಗ್ ಬಾಸ್ ಮನೆಗೆ ಬರ್ಮಾಡ್ಕೊಂತಾರೆ ಅನ್ನೋದು ಒಂದು ಸೋರ್ಸ್ ಇದೆ, ನೋಡಬೇಕು. ಯಾಕೆಂದರೆ ರಕ್ಷಿತಾ ಅಂತಂದ್ರೆ ಆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಒಂದು ಯುವರಾಣಿ ಅಂತಾನೆ ಹೇಳ್ಬೋದು. ಯುವರಾಣಿಯನ್ನು ಆಯ್ತಾ ಬರ ಮಾಡ್ಕೊಳ್ಳೋಕ್ಕೆ ಅವ್ರ ಅಣ್ಣಂದೆ ಅಣ್ಣಂದಿರು ಕಾಯ್ತಾ ಇದ್ದಾರೆ. ಅದೇ ರೀತಿ ಇಡೀ ಕರ್ನಾಟಕ ರಕ್ಷಿತಾ ಯಾವಾಗ ಬಿಗ್ ಬಾಸ್ ಮನೆಗೆ ಬರ್ತಾಳೆ ಅಂತ ಕಾಯ್ತಾ ಇದ್ದಾರೆ. ಆ ಕ್ಷಣಕ್ಕೋಸ್ಕರವಾಗಿ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಆ ಕ್ಷಣನ ತುಂಬ ಬ್ಯೂಟಿಫುಲ್ ಆಗಿಸ್ಬೇಕು ಅಂತೇಳಿ ಬಿಗ್ ಬಾಸ್ ಟೀಮ್ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದೆ. ತುಂಬ ಚೆನ್ನಾಗಿ ಆರ್ಟ್ ಡಿಪಾರ್ಟ್ಮೆಂಟು ಕೂಡ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಕೊಂಡಿದೆ. ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ನಮ್ಮ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಕಾಲಿಡುವಂತಹ ಟೈಮು. ನಾನಂತೂ ಆ ಟೈಮಿಗೆ ಕಾಯ್ತಾ ಇದ್ದೀನಿ. ಇವತ್ತೊಂದಿನ ಆಯಿತಾ ಮುಗಿದೋಯ್ತು. ಬುಧವಾರ ಫಸ್ಟ್ ಪ್ರೋಮೋ ಇಲ್ಲ ಸೆಕೆಂಡ್ ಪ್ರೋಮೋ ಆಯ್ತಾ ರಕ್ಷಿತನ ಎಂಟ್ರಿ ಆಗುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.